ಮಾರಕಾಸ್ತ್ರ, ಸ್ಫೋಟಕ, ಚೂರಿ, ಚಾಕು, ಲೈಟರ್, ಪಟಾಕಿ ಮುಂತಾದವುಗಳನ್ನು ವಿಮಾನದಲ್ಲಿ ಕೊಂಡೊಯ್ಯುವುದಕ್ಕೆ ನಿಷೇಧವಿರುವ ಬಗ್ಗೆ ನೀವು ಕೇಳೇ ಇರ್ತೀರಾ. ಆದರೆ ಜಾಜಿ ಮಲ್ಲಿಗೆ ಹೂವಿಗೂ ಇಂತಹ ನಿಷೇಧವಿದೆ ಅನ್ನೋದು ನಿಮಗೆ ಗೊತ್ತಿತ್ತಾ? ಹೌದು, ಆಸ್ಟ್ರೇಲಿಯಾದಲ್ಲಿ ಇಂತಹದೊಂದು ನಿಯಮ ಇದೆ. ಈ ನಿಯಮದ ಬಗ್ಗೆ ಗೊತ್ತಿಲ್ಲದೆ ಆ ದೇಶಕ್ಕೆ ಪ್ರಯಾಣಿಸಿರುವ ಮಲಯಾಳಂನ ಖ್ಯಾತ ನಟಿ ನವ್ಯಾ ನಾಯರ್ ಕೊನೆಗೂ ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ವಿಮಾನ ನಿಲ್ದಾಣದಲ್ಲಿ ಸುಮಾರು ಒಂದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ರೂಪಾಯಿ ದಂಡ ಪಾವತಿಸಿದ್ದಾರೆ. ವಿಕ್ಟೋರಿಯಾದ ಮಲಯಾಳಿ ಅಸೋಸಿಯೇಷನ್ ಆಯೋಜಿಸಿದ್ದ ಓಣಂ ಆಚರಣೆಗೆ ತೆರಳುತ್ತಿದ್ದಾಗ ಈ ಘಟನೆ ನಡೆದಿದೆ. ತಾವು ಮುಡಿಯಲೆಂದು ಜಾಜಿ ಮಲ್ಲಿಗೆ ಹೂವನ್ನ ಅವರು ತಮ್ಮ ಕೈಚೀಲದಲ್ಲಿ ತೆಗೆದುಕೊಂಡು ಹೋಗಿದ್ರು. ಆದರೆ ವಿಮಾನ ನಿಲ್ದಾಣದಲ್ಲಿ ತಪಾಸಣೆ ಮಾಡುವಾಗ ಹೂ ಇರುವುದನ್ನ ನೋಡಿದ ಸಿಬ್ಬಂದಿ ಅವರನ್ನ ತಡೆದು ಇದಕ್ಕೆ ಇಲ್ಲಿ ನಿಷೇಧ ಇದೆ ಅಂತ ತಿಳಿಸಿರೋದು ಮಾತ್ರ ಅಲ್ಲದೆ ಮಲ್ಲಿಗೆಯನ್ನ ತಂದಿದ್ದಕ್ಕೆ ಸುಮಾರು ಒಂದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿದ್ದಾರೆ. ಖುಷಿಯಿಂದ ಮುಡಿಯೋದಕ್ಕೆ ಹೂ ತೆಗೆದುಕೊಂಡು ಹೋಗಿದ್ದ ಹೂ ಸುಂದರಿ ನವ್ಯ ವಿಧಿ ಇಲ್ಲದೆ ದಂಡ ಕಟ್ಟಿ ಮುಖವನ್ನ ಬಾಡಿಸಿಕೊಂಡಿದ್ದಾರೆ.